ಸರ್, ಈ ಮಲ್ಟಿಪ್ಲೆಕ್ಸ್ನವ್ರನ್ನ ನಾವು ನಂಬ್ಕೊಂಡು ಬದುಕಕ್ಕಾಗಲ್ಲ, ಯಾರೋ ಒಂದು 10 ದೊಡ್ಡ ಪಿಕ್ಚರ್ಗೆ ಆಗ್ಬೋದು, ಚಿಕ್ಕ ಪಿಕ್ಚರ್ಗೆ ಆಗಲ್ಲ, ಒಂದು ಜನತಾ ಥಿಯೇಟರ್ ಮಾಡಿ ಸರ್ ಅಂತ ಹೇಳಿದ್ವಿ. ಪಾಪ ಅವರು ಇಮಿಡಿಯೇಟ್ ಆಗಿ ಆರ್ಡರ್ ಮಾಡಿ 50 ಲಕ್ಷ ರೂಪಾಯಿ ಸಬ್ಸಿಡಿ ಕೊಟ್ಟು 50 by 80 site ಅಲ್ಲಿ ಎಲ್ಲೆಲ್ಲಿ ಇರುತ್ತೆ, ಕಾರ್ಪೊರೇಷನ್ ಸೈಟ್ ಆಗಿರ್ಬೋದು, ಸರ್ಕಾರದ ಜಾಗ ಇರ್ಬೋದು, ಎಲ್ಲ ಮಾಡಕ್ಕೆ ಅನುಮತಿ ಕೊಡಿ ಅಂತ ಹೇಳಿ 50 ಲಕ್ಷ ರೂಪಾಯಿ ಸಬ್ಸಿಡಿ ಇಟ್ಟಿದ್ದಾರೆ. ಆದ್ರೆ ನಮ್ಮಲ್ಲಿ ಅದು ಏನ್ ದುರಾದೃಷ್ಟನೋ ಶಾಪನೋ ಗೊತ್ತಿಲ್ಲ, ಈ ಅಧಿಕಾರಿಗಳು ಅದಕ್ಕೊಂದು ಕೊಕ್ಕೆ ಹಾಕಿ ಹಾಕಿ ಇಟ್ಬಿಡ್ತಾರೆ. ಈ ಸೇಮ್ ಜನತಾ ಟೂರಿಂಗ್ ಜನತಾ ಟಾಕೀಸ್ ನ ಕೇರಳದಲ್ಲಿ ಮಾಡಿದ್ದಾರೆ. ಗೌರ್ಮೆಂಟ್ನವರು 135 ಥಿಯೇಟರ್ ಮಾಡಿದ್ದಾರೆ. ಈ ವರ್ಷ ಇನ್ನು 500 ಕೋಟಿ ಕೊಟ್ಟಿದ್ದಾರೆ, ಇನ್ನು 200 ಥಿಯೇಟರ್ ಮಾಡಿ ಅಂತ. ಅಲ್ಲಿ ಪ್ರೊಡ್ಯೂಸರ್ಸ್ ಎಲ್ಲ ಮಲ್ಟಿಪ್ಲೆಕ್ಸ್ ಹೋಗೋದೇ ಇಲ್ಲ ಸರ್. 400 ರುಪೀಸ್ ಪಾಪ್ಕಾರ್ನ್, 300 ರೂಪಾಯಿ ನೀರು, 700 ರೂಪಾಯಿ 600 ರೂಪಾಯಿ ಟಿಕೆಟ್, 1000 ರೂಪಾಯಿ ಅದೆಲ್ಲ ಬೇಡ ಅಂತ ಹೇಳಿ ಈ ಥಿಯೇಟರ್ಗಳು ಅಷ್ಟು ಪಾಪ್ಯುಲರ್ ಆಗ್ಬಿಟ್ಟಿದೆ. ಈಗಲೂ ನಾನು ಸಿದ್ದರಾಮಯ್ಯನವರಿಗೆ ಈ ಇದರಲ್ಲಿ ನಾನು ನಾಳೆ ಮಾತಾಡ್ತೀನಿ 3ನೇ ತಾರೀಕು ಅವಾರ್ಡ್ ಫಂಕ್ಷನ್ ಅಲ್ಲಿ, ಅದನ್ನು ಚಿಕ್ಕದಾಗಿ ಒಂದು ಅಮೆಂಡ್ ಮಾಡಬೇಕು. ಎಲ್ಲ ಮಾಡಾಗಿದೆ, ಒಂಥರ ಕೈಗೆ ಬಂತು ಬಾಯಿಗಿದ್ದಂಗೆ ಆಗ್ಬಿಟ್ಟಿದೆ. ಆರ್ಡರ್ ಆಗಿದೆ. ಹೌದು, ಅಲ್ಲ ನಮ್ಮ ಅಧಿಕಾರಿಗಳು ಅದಕ್ಕೆ ಏನ್ ಮಾಡ್ಬಿಟ್ಟಿದ್ದಾರೆ, ಇಲ್ಲ ಎಲ್ಲಾರು ಟ್ರೈ ಮಾಡಿದ್ದಾರೆ ಪಾಪ, ಯಾರು ಟ್ರೈ, ಯಾಕಂದ್ರೆ ಈಗ ನಮಗೆ ಬೆಂಗಳೂರು ಒಂದೇ ಇಲ್ಲ, BNC theatre ನಲ್ಲಿ ಆ ಥಿಯೇಟರ್ಗಳು ಜನ ಮತ್ತೆ ವಾಪಸ್ ಬರ್ತಾರೆ ಥಿಯೇಟರ್ಗಳಿಗೆ. ಥಿಯೇಟರ್ಗಳೆಲ್ಲ ಮುಚ್ಚೋಗ್ತಾ ಇದೆ. ಈ ಥಿಯೇಟರ್ಗಳೆಲ್ಲ ಮುಚ್ಚೋಗೋಗ್ಬಿಡೋದ್ರಿಂದ ಬಿಸ್ನೆಸ್ ಎಫೆಕ್ಟ್ ಆಗುತ್ತೆ. ಅದು ಒಂದು 1000 ಥಿಯೇಟರ್ ಬಂತು ಅಂತ ಇಟ್ಕೊಳ್ಳಿ. ನಾನ್ ನಿನ್ನೆ ಎಲ್ಲೋ ಒಂದ್ ಕಡೆ ಕುಮಾರಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೆ, ಸರ್ ಚೈನಾದಲ್ಲಿ 50,000 ಥಿಯೇಟರ್ ಇದೆ, ಅಮೆರಿಕಾದಲ್ಲಿ 45,000 ಥಿಯೇಟರ್ ಇದೆ, ನಮ್ಮದು 140 ಕೋಟಿ ಜನ 6,000 ಥಿಯೇಟರ್ ಇಲ್ಲ. And it generates employment. ಒಂದ್ ಥಿಯೇಟರ್ ನಾವು ಕೊಟ್ಟಿರೋ ಈ ಜನತಾ ಟಾಕೀಸ್ಗೆ ಒಂದ್ ಚಿಕ್ಕ ಹೋಟ್ಲು, ಒಂದ್ ಚಿಕ್ಕ ಇದು ಏನು ಗ್ರಾಸರಿ ಅಂಗಡಿ, ಅಲ್ಲೊಂದ್ 3 ಜನಕ್ಕೆ ಕೆಲಸ, ಹೋಟ್ಲಲ್ಲಿ ಒಂದ್ 4 ಜನಕ್ಕೆ ಕೆಲಸ, ಥಿಯೇಟರ್ನಲ್ಲಿ ಒಂದ್ 5 ಜನ 10 ಜನ. ಅದೇ ಎಲ್ಲಾನು ಬಸ್ ಸ್ಟ್ಯಾಂಡ್ ಪಾಪ ರಾಮಲಿಂಗ ರೆಡ್ಡಿ ಅವರು ಆರ್ಡರ್ ಮಾಡಿದ್ರು. ಈ ಪಾಪ ಮಿನಿಸ್ಟ್ರಿಗಳು ಮಾಡ್ತಾರೆ, ಈ ಅಧಿಕಾರಿಗಳು ಅದಕ್ಕೆ ಎಂತ ಕೊಕ್ಕೆ ಇಟ್ಬಿಟ್ಟಿದ್ದಾರೆ ಅಂದ್ರೆ ಜನತಾ ಥಿಯೇಟರ್ಗೆ ಹೊಸ ಥಿಯೇಟರ್ ಮಾಡಿದ್ರೆ ದೊಡ್ಡ ಥಿಯೇಟರ್ ಮಾಡೋಕೆ ಏನೇನ್ ರೂಲ್ಸ್ ಇದೆ, ಆಂಬುಲೆನ್ಸ್ ಇರ್ಬೇಕು, ಅದಿರ್ಬೇಕು, ಇದಿರ್ಬಾರ್ದು ಅಂತ. ಪೆಟ್ರೋಲ್ ಬಂಕೆ ಪಕ್ಕ ಪಕ್ಕದಲ್ಲಿದೆ, ಈಗ ಏನು ಮಾಡಕ್ಕಾಗಲ್ಲ. ಇನ್ ಸಿನಿಮಾ ಥಿಯೇಟರ್ ಈಗ ಸೆಲ್ಯುಲಾಯ್ಡ್ ಇಲ್ಲ, ಈಗ ಡಿಜಿಟಲ್. ನೀವು ಬೆಂಕಿ ಹಚ್ಚಿದ್ರು ಬೆಂಕಿ ಹಚ್ಚಕ್ಕಾಗಲ್ಲ. ಆಮೇಲೆ ಈಗಿನ ಕನ್ಸೆಪ್ಟ್ 250 ಸಾಕು ಒಂದೊಂದು ಎಕ್ಸ್ಟೆನ್ಷನ್ ಅಲ್ಲಿ. ಇಂದಿರಾನಗರಲ್ಲಿ ಎಲ್ಲಿ ಥಿಯೇಟರ್ ಇದೆ, ಕೋರಮಂಗಲದಲ್ಲಿ ಎಲ್ಲಿ ಥಿಯೇಟರ್ ಇದೆ, ಬೆಂಗಳೂರಿನಲ್ಲೇ 15-20 ಕಡೆ ಥಿಯೇಟರ್ಗಳೇ ಇಲ್ಲ. ಪಾಪ ನಮ್ ಜನಕ್ಕೆ ನಾವು ಸಿನಿಮಾನ ದೂರ ಮಾಡ್ಬಿಡ್ತಾ ಇದೀವಿ. ಆದ್ರಿಂದ ಈ ಜನತಾ ಥಿಯೇಟರ್ ಆಗ್ಲೇಬೇಕು. ಇದನ್ನ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೀನಿ, ನೀವು ಒಂದ್ ಸ್ವಲ್ಪ ಅದನ್ನ ಜನತಾ ಥಿಯೇಟರ್ ಎಷ್ಟು ಮುಖ್ಯ, 75 ರೂಪಾಯಿಗೆ ಸಿನಿಮಾ ತೋರಿಸೋದು ಅನ್ನೋ ಕಾನ್ಸೆಪ್ಟೇ ಸಿದ್ದರಾಮಯ್ಯನವರು. ಆ ಕಾನ್ಸೆಪ್ಟ್ ನ ಅದಕ್ಕೆ ಜೀವ ಕೊಡ್ತಾ ಇಲ್ಲ ಈ ಅಧಿಕಾರಿಗಳು. 200 ರೂಪಾಯಿ ಸ್ಟೇ ತರ್ತಾರೆ, ಏನ್ ಮಾಡೋದು?
ಥಿಯೇಟರ್ ಮಾಡೋದಕ್ಕೆ ಇವತ್ತಿಗೂ ಬಹಳ ಜನ ರೆಡಿ ಇದ್ದಾರೆ ಥಿಯೇಟರ್ ಮಾಡೋದಕ್ಕೆ. ಬಟ್ ಲೈಸೆನ್ಸಿಂಗ್ ಇದೆಯಲ್ಲ, ಈ ಅಧಿಕಾರಿಗಳು ರಕ್ತ ಹೀರ್ಬಿಡ್ತಾರೆ. ಒಂದು ಸಿನಿಮಾಗೆ ಲೈಸೆನ್ಸ್ ತಗೋಬೇಕು ಅಂತ ಹೇಳಿದ್ರೆ ಎಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಮತ್ತೆ ಎಷ್ಟು ಜೊತೆ ಚಪ್ಪಲಿ ಸೋಸ್ಬೇಕು ಅನ್ನೋದು ಅನುಭವಿಸಿರೋರು ಮಾತ್ರ ಗೊತ್ತು. ಇವತ್ತು 250 ಕೆಪಾಸಿಟಿ ಥಿಯೇಟರ್ಗಳು ಮಾಡೋದಕ್ಕೆ ಒಂದ್ 100 ಜನ ಮುಂದೆ ಇದ್ದಾರೆ. ನನ್ನ ಕಡೆನೇ ಒಂದ್ 20-25 ಜನ ಥಿಯೇಟರ್ ಮಾಡೋ ಆಸಕ್ತಿ ಇರೋರು ಇದ್ದಾರೆ. ಬಟ್ ಇವರು ಅಧಿಕಾರಿಗಳು ನಡ್ಕೊಳ್ಳೋ ರೀತಿ ಅವರಿಗೆ ಸಿನಿಮಾ ಏನೂ ಗೊತ್ತಿಲ್ಲ. ಆಮೇಲೆ ನಮ್ಮ ಹಳೆ 1956 ಸಿನಿಮಾ ಆರ್ಕ್ ಲ್ಯಾಂಪ್ ಇದ್ರನ್ನ ನಾವು ಇಟ್ಕೊಂಡು ಕೂತಿದೀವಿ. ಇವತ್ತು ಯಾರು ಆರ್ಕ್ ಲ್ಯಾಂಪ್ ಆಗ್ಲಿ, ಆ ತರದ ಕೇಬಲ್ಗಳಾಗ್ಲಿ, ಆ ತರದ ಬೆಂಕಿ ಎತ್ಕೊಳ್ಳೋದಾಗ್ಲಿ ಏನು ಯೂಸ್ ಮಾಡ್ತಾ ಇಲ್ಲ. ಸಿಂಪಲ್ ಆಗಿ ನಾವ್ ಹೇಗೆ ಒಂದು ಡೆಸ್ಕ್ ಟಾಪ್ ನಾವ್ ಇಟ್ಕೊಂಡು ನಾವು ಫಂಕ್ಷನಿಂಗ್ ಮಾಡ್ತಾ ಇದೀವೋ ಅದೇ ತರದ ಕ್ಯಾಬಿನ್ ಅಲ್ಲಿ ಯಾವುದೇ ತರವಾದ ದೊಡ್ಡ ದೊಡ್ಡ ವೈರ್ಗಳಾಗ್ಲಿ ಮತ್ತೊಂದಾಗ್ಲಿ ಖಂಡಿತ ಇರೋದಿಲ್ಲ. ಬಟ್ ಯಾವ ತರದ ಕಾನ್ಸೆಪ್ಟ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಹೋಗಿ KEB office ಇಂದ ಪರ್ಮಿಷನ್ ತಗೊಂಬನ್ನಿ ಅಂತ ಹೇಳ್ತಾರೆ. KEB office ಹಳೆ ಕಡತ ತಗೊಂಡ್ ಕೂತ್ಕೊಳ್ತಾನೆ, 1956 ಇಷ್ಟೊತ್ತು ಬುಕ್ ಇಟ್ಕೊಂಡು ಕೂತ್ಕೊಂಡವನೆ. ಎಲ್ಲಿ ಕೇಬಲ್ ಹಾಕಿದ್ಯಾ, ಯಾವ ಸರ್, ಆ ಕೇಬಲೇ ಬರೋದಿಲ್ಲ ಸರ್ ಇವಾಗ. ಇವಾಗ ಸಿಂಪಲ್ ಸರ್, ಸ್ಯಾಟಲೈಟ್ ಒಂದು ಚಿಪ್ ಹಾಕಿದ್ರೆ ಸಾಕು ಸರ್ ಅಂತ ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗಲ್ಲ. ನಮ್ಮ ಸ್ನೇಹಿತರು ಒಂದು ಸಿನಿಮಾ ಥಿಯೇಟರ್ ಮಾಡೋದು ರೀಸೆಂಟ್ ಆಗಿ, ನಿಮ್ಗೆಲ್ಲ ಗೊತ್ತು. ಎಷ್ಟು ಅನುಭವಿಸಿದೀವಿ ಅಂದ್ರೆ 6 ತಿಂಗಳು ಆಫೀಸ್ ಟು ಆಫೀಸ್ ಸುತ್ತಿದೀವಿ ನಾವು. 12 ಸೆಟ್ ಪುಸ್ತಕ ಕೊಂಡ್ಕೊಂಡಿದ್ದೆ ನಾನು, ಸಿನಿಮಾಟೋಗ್ರಫಿ ಆಕ್ಟ್. ಅಧಿಕಾರಿಗಳಿಗೆ ಹೋಗಿ ಒಂದೊಂದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ, ಇದು ಹೀಗಲ್ಲ, ಇದು ಹೀಗಲ್ಲ, ಇದು ಹಾಗಿಲ್ಲ. 12 ಸೆಟ್ ಕಾಂಟ್ರಿಬ್ಯೂಟ್ ಮಾಡಿ ಎಲ್ರಿಗೂ ಕೊಟ್ಟು ತಗೊಳ್ಳೋ ಅಷ್ಟರಲ್ಲಿ ತಲೆಯಲ್ಲಿ ಇನ್ನೆರಡು ಕೂದಲಿದ್ದಿದ್ರು ಉದುರೋಯ್ತು ನನಗೆ. ಈ ತರದ ಪರಿಸ್ಥಿತಿ ಇರೋದು. ಇದು ಖಂಡಿತ ಆಗತ್ತೆ, ಆಸಕ್ತರಿದ್ದಾರೆ ಇವತ್ತು. ಸಿಂಪ್ಲಿಫೈ ಮಾಡ್ಬೇಕು ಗೌರ್ಮೆಂಟ್.
ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ಇನ್ನೊಂದು. ನನಗೇನ್ ಅನ್ಸುತ್ತೆ ಅಂದ್ರೆ ಈ ಮಲ್ಟಿಪ್ಲೆಕ್ಸ್ ನವರು ಅಧಿಕಾರಿಗಳಿಗೆ ಲಂಚ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ, ಜನತಾ ಥಿಯೇಟರ್ ಆಗ್ಬಾರ್ದು ಅಂತ. ಇದು ಒಳಗಡೆ ಸಮಾಚಾರ. ನಾನೇನ್ ಯಾರಿಗೂ ಕೇರ್ ಮಾಡಲ್ಲ, ನಾನ್ ಫಿಲಂ ಮೇಕರ್, ನಾನ್ ಫಿಲಂ ಮಾಡ್ತೀನಿ, ನನ್ ಪಿಕ್ಚರ್ ಚೆನ್ನಾಗಿದೆ ಜನ ಬಂದು ನೋಡ್ತಾರೆ, ಇಲ್ಲೇ ಇನ್ನೊಂದು ಸಾಲ ಮಾಡಿ ಮಾಡ್ತೀನಿ. ಬಟ್ ಈ ಅಧಿಕಾರಿಗಳಿದಾರಲ್ಲ, ಇವರೇ ಮಲ್ಟಿಪ್ಲೆಕ್ಸ್ ಜೊತೆ ಸೇರ್ಕೊಂಡು ಮಾಡಿರೋದು. ಈ 200 ರೂಪಾಯಿದು ಸ್ಟೇ ತಂದಿರೋದು ಇಂಡೈರೆಕ್ಟ್ ಆಗಿ ಹಿಂದೆ 5 ವರ್ಷದಿಂದ ಇದೇ ಸ್ಟೇ ಕೊಡಿಸಿದವರು ಸಂಸ್ಕೃತಿ ಇಲಾಖೆಗೆ ಆರ್ಡರ್ ಮಾಡಿಸ್ಬಿಟ್ಟು ಸ್ಟೇ ಕೊಡಿಸ್ಬಿಟ್ರು. ಸೊ ಇಲ್ಲಿ ಏನೋ ಒಂದು ನಡೀತಾ ಇದೆ, ಅದು ಮುಖ್ಯಮಂತ್ರಿಗಳ ಕಿವಿಗೆ ಬಿದ್ದಿಲ್ಲ. ನಾನು 2 ಸಾರಿ ಟ್ರೈ ಮಾಡಿದ್ದೀನಿ, ಈಗಲೂ ಕೂಡ ನಾನು ಮೈಸೂರಲ್ಲಿ ಅದನ್ನ ಅವ್ರಿಗೆ ಪ್ರಸ್ತಾಪ ಮಾಡಿ ಸ್ವಲ್ಪ ನೀವು ಬರೀರಿ, ಯಾತಕ್ಕೆ ಜನತಾ ಥಿಯೇಟರ್ ಆಗೋದಿಲ್ಲ, ಆಮೇಲೆ ಯಾತಕ್ಕೆ ಅದನ್ನ ಅಷ್ಟು ಗಟ್ಟಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ ರೂಲ್ಸ್ ನ. ಸಿಂಪ್ಲಿಫೈ ಮಾಡ್ಬೇಕು, ಆಂಬುಲೆನ್ಸ್ ಬರ್ಬೇಕು, ಪಾರ್ಕಿಂಗ್, ಈಗೆಲ್ಲ ಪಾರ್ಕಿಂಗ್ ಏನಿಲ್ಲ, ಅಷ್ಟು ಜಾಗ ಬೇಕಾಗಿಲ್ಲ. ಇವಾಗ ಅಂಡರ್ ಗ್ರೌಂಡ್ ಅಲ್ಲಿ ಮಾಡಿ 250 ಸೀಟಿಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಜನ ಕಾರ್ಗಳು ಬರ್ತಾರೆ. ಅಂದ್ರೆ ಅಧಿಕಾರಿಗಳಿಗೆ ಅದು ಏನಾಗಿದೆ, ಕನ್ನಡ ಚಿತ್ರರಂಗ ಬೆಳೆಯೋದು ಈ ಅಧಿಕಾರಿಗಳಿಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಅಲ್ಲೂ ತಗೊಳ್ಳಿ, ಈಗ ಫಿಲ್ಮ್ ಸಿಟಿ 1970ನೇ ಇಸ್ವಿಯಿಂದ ದೇವರಾಜರ್ಸ್ ಕಾಲದಿಂದ ಇವತ್ತವರೆಗೂ ಒಂದು ಫಿಲ್ಮ್ ಸಿಟಿ ಆಗಿಲ್ಲ.
ಎಲ್ಲ ರಾಜ್ಯದಲ್ಲಿ ಫಿಲ್ಮ್ ಸಿಟಿ ಆಗ್ತಾ ಇದೆ, ಆಗ್ತಾ ಇದೆ. 1000 ಎಕರೆದಲ್ಲಿ UP ಮಾಡ್ತಾ ಇದ್ದಾರೆ, ಕಾಶ್ಮೀರಲ್ಲಿ 700 ಎಕರೆಯಲ್ಲಿ ಮಾಡ್ತಾ ಇದ್ದಾರೆ, ಮಧ್ಯಪ್ರದೇಶದಲ್ಲಿ 500 ಎಕರೆಯಲ್ಲಿ ಮಾಡ್ತಾ ಇದ್ದಾರೆ, ಕೇರಳದಲ್ಲಿ ಆಲ್ರೆಡಿ ಮಾಡ್ತಾ ಇದ್ದಾರೆ, ಆಂಧ್ರದಲ್ಲಂತೂ ಕೇಳಲೇಬೇಡಿ, ಅಷ್ಟೊಂದಿದೆ. ತಮಿಳುನಾಡಲ್ಲಿ ದೊಡ್ಡ ಫಿಲ್ಮ್ ಸಿಟಿ ಮಾಡ್ತಾ ಇದ್ದಾರೆ. ನಂಗೆ ನಿನ್ನೆ ಸುಹಾಸಿನಿ ಹೇಳಿದ್ರು, ನಿಮ್ಗೆಲ್ಲ ಸಬ್ಸಿಡಿ, ಶೂಟಿಂಗ್ ಗೀಟಿಂಗ್ ಎಲ್ಲ. ಇವ್ರು ಕರೆಕ್ಟ್ ಆಗಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಗೇನಂತೆ, ನಾವು ರೈಲ್ವೆ ಸ್ಟೇಷನ್ ಕೂಲಿ ಮಾಡೋರು, ಯಾವ ರೈಲ್ವೆ ಸ್ಟೇಷನ್ ಟ್ರಂಕ್ ಸಿಗುತ್ತೋ ಎತ್ಕೊಂಡು ಹೋಗ್ತಿರ್ತೀವಿ, ಅಲ್ಲಿಗೆ ಹೋಗ್ತೀವಿ 5 ಕೋಟಿ ಸಬ್ಸಿಡಿ ಕೊಟ್ರೆ. ಇದು ಹೀಗೆ ಮಾಡಿದ್ರೆ ಕನ್ನಡ ಚಿತ್ರರಂಗ ಇಲ್ಲಿಂದ ಹೊರಟೋಗುತ್ತೆ. ಕನ್ನಡ ಆಮೇಲೆ ಮಹಾರಾಷ್ಟ್ರದಲ್ಲಿ 4 ಫಿಲ್ಮ್ ಸಿಟಿ ಇದೆ. ಕೊಲ್ಹಾಪುರ, because film industry ಅಲ್ಲಿ ಸ್ಟಾರ್ಟ್ ಆಯ್ತು ಅಂತ 150 ಎಕರೆ ಅಲ್ಲಿ ಮಾಡಿದ್ದಾರೆ, ಪೂನಾದಲ್ಲಿ ಮಾಡಿದ್ದಾರೆ, ಬಾಂಬೆಲಂತೂ 1000 ಎಕರೆನಲ್ಲಿ ಬಿಗ್ಗೆಸ್ಟ್ ಫಿಲ್ಮ್ ಸಿಟಿ ಮಾಡಿದ್ದಾರೆ. ನಮ್ ದುರಾದೃಷ್ಟಕ್ಕೆ ಅದೇನ್ ಶಾಪನ ಗೊತ್ತಿಲ್ಲ, ಕನ್ನಡ ಚಿತ್ರರಂಗಕ್ಕೆ ಒಂದು ಫಿಲ್ಮ್ ಸಿಟಿ ಅಂದ ತಕ್ಷಣ ಅದು ಮುಚ್ಚೋಗುತ್ತೆ. ಈಗ ಹಂಗೇನೆ, ಏನಾದ್ರೂ ಡಿಲೇ ಆದ್ರೆ ಅದೇ ಮೈಸೂರ್ದೆ 150 ಎಕರೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಇರೋವರೆಗೆ ಆದ್ರೆ ಮಾತ್ರ ಅದು ಆ ಫಿಲಂ ಸಿಟಿ, ಇಲ್ಲರ ಬರದಿಟ್ಕೊಳ್ಳಿ ಆ ಫಿಲಂ ಸಿಟಿ ಆಗೋದಿಲ್ಲ. ಅವ್ರು ಇರೋರ್ಗೆ ಅಷ್ಟೇ. ಅವರೊಬ್ಬರಿಗೆ ಸ್ವಲ್ಪ ಸಿನಿಮಾ ಬಗ್ಗೆ ಬಹಳ ಕಾಳಜಿ ಇದೆ, ಅವ್ರಿಗೆ ಬಹಳ ಸಿನಿಮಾ ಬಗ್ಗೆ ಒಂದು ಕನಿಕರ. ಯಾವಾಗ ನೋಡಿದ್ರು ಏನ್ರಪ್ಪ ಬರೀ ಸಾಲ ಮಾಡ್ಕೊಂಡೇ ಇರ್ತೀರಾ ಅಂತ ಹೇಳಿ ಅವರು ತುಂಬಾ ಕನ್ಸಿಡರೇಷನ್ಸ್ ಕೊಡ್ತಾರೆ. ಆದ್ರೆ ಈ ಅಧಿಕಾರಿಗಳು ಅದನ್ನ ತಡೆ ಹಿಡಿತಾ ಇದ್ದಾರೆ. ನಾನು ಡೈರೆಕ್ಟ್ ಘಂಟಾಘೋಷವಾಗಿ ಹೇಳ್ತೀನಿ, ಯಾಕೆ ಜನತಾ ಥಿಯೇಟರ್ನ ಈಗ ಪಾಲಿಸಿ ಮಾಡಿ 5 ವರ್ಷ ಆಯ್ತು, ಯಾತಕ್ಕೆ ಥಿಯೇಟರ್ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಅಂತ ಅಧಿಕಾರಿಗಳು ನೋಡ್ಬೇಕೋ ಇಲ್ವೋ? ಚೀಫ್ ಸೆಕ್ರೆಟರಿಗವ್ರಿಗೂ ಹೋಗ್ಬೇಕಿದು, ಚೀಫ್ ಸೆಕ್ರೆಟರಿ ನೋಡ್ಬೇಕು ಯಾತಕ್ಕೆ ಬರ್ತಾ ಇಲ್ಲ ಥಿಯೇಟರ್ಗಳು, 50 ಲಕ್ಷ ಸಬ್ಸಿಡಿ ಕೊಡ್ತಾ ಇದೀವಿ ನಾವು ಅಂತ ಕೊಡ ನೋಡೋದಿಲ್ಲ. ಅವ್ರು ಯಾರಿಗೂ ಕನ್ನಡದ ಮೇಲೆ ಇಂಟ್ರೆಸ್ಟ್ ಇಲ್ಲ, because ಎಲ್ಲಾರು ಅಧಿಕಾರಿಗಳಿರೋರು ಹೊರಗಡೆಯವರು, ಪಾಪ ಕನ್ನಡದವ್ರು ಇದ್ರೆ ಏನಾದ್ರು ಮಾಡ್ತಾರೆ, ಇವ್ರು ಯಾರು ಏನೂ ಮಾಡೋದಿಲ್ಲ. ಏನಾದ್ರು ಮಾಡಿ ಕನ್ನಡ ಚಿತ್ರರಂಗ ಮುಚ್ಚೋಗ್ಬೇಕು ಅಷ್ಟೇ. ಪರಭಾಷಾ ಚಿತ್ರ ಬೆಳೆಯಕ್ಕೆ ಹೇಳಿ ಅವ್ರಿಗೆ ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ. ಆದ್ರಿಂದ ಈ ಫಿಲಂ ಸಿಟಿನೂ ಅಷ್ಟೇನೆ, ಸಿದ್ದರಾಮಯ್ಯನವ್ರು ಇರೋ ಒಳಗಡೆ ಆದ್ರೆ ಸರಿ, ಇಲ್ಲೇ ಅಂದ್ರೆ ಖಂಡಿತ ಈ ಫಿಲಂ ಸಿಟಿ ಕನ್ಸು ಅಷ್ಟೇ ಇಟ್ಕೊಂಡ್ಬಿಡಿ. ನಾವು ಅಷ್ಟೇ ಎಲ್ಲಾದ್ರೂ ಮಹಾರಾಷ್ಟ್ರನೋ ತಮಿಳ್ನಾಡೋ ಎಲ್ಲ ಮಾಡ್ತಾ ಇದಾರೆ, ಅಲ್ಲೂ 50 ಲಕ್ಷ 75 ಲಕ್ಷ ಸಬ್ಸಿಡಿ ಕೊಡ್ತಾರೆ, ನಾವು ಹೋಗ್ತೀವಿ. ನಮ್ಗೇನ್ ಸಿನಿಮಾ ಮಾಡೋದಕ್ಕೆ ಜೀವನ ನಡಿಬೇಕು, ಇಂಡಿಯಾ ದೇಶ ತಾನೇ, ಯಾವ ಭಾಷೆ ಆದ್ರೇನಂತೆ. ಕನ್ನಡದ ಎಷ್ಟು ದಿವಸ ಅಂತ ನಾವು ಈ ಕಷ್ಟನ ಅನುಭವಿಸ್ಕೊಂಡು ಇಲ್ಲಿರೋದು. ಅಲ್ಲ, ಯಾತಕ್ಕೆ ಇದೆಯಲ್ಲ ಪಾಲಿಸಿ, ನಾವೇನು ಹೊಸದಾಗಿ ಮಾಡಬೇಡಿ ಅಂತಿಲ್ಲ ಅಲ್ಲ, ಅದಕ್ಕೆ ನಾವೀಗ ಹೋರಾಟ ಮಾಡ್ಬೇಕಷ್ಟೇ ಈಗ. ಅದಕ್ಕೆ ಇದನ್ನ ನಾನು ಇವತ್ತು ಎತ್ತಿರೋದು, ಇದನ್ನ ಎತ್ಕೋಬೇಕೀಗ ಅಂತ.